ಇವತ್ತು ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಯಾಕೆ ಮೆಂತೆ ಭಾತ್ ಮಾಡಬಾರ್ದು ಅಂಥೇಳಿ ಅನಿಸ್ತು ತುಂಬ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ ಕೇವಲ ಹದಿನೈದೇ ನಿಮಿಷದಲ್ಲಿ ಮಾಡಿ ತಿಂತಾ ಇದ್ರೆ ತಿಂತಾನೆ ಇರ್ತೀರಾ ಇದರ ರುಚಿ ಮರೆಯೋದೇ ಇಲ್ಲ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ರೆಸಿಪಿಗೆ ತಮ್ಮೆಲ್ಲರಿಗೂ ಸ್ವಾಗತ ಹೌದು ಫ್ರೆಂಡ್ಸ್ ಇವತ್ತು ಕೇವಲ ಹದಿನೈದೇ ನಿಮಿಷದಲ್ಲಿ ಈ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ ರೆಸಿಪಿ ಮೆಂತೆ ಭಾತನ ಮಾಡ್ಬೋದು ತುಂಬ ಕಡಿಮೆ ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ಬೋದು ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ ಇದೇ ರೀತಿ ಮಾಡು ಅಂತ ಹೇಳದೇ ಇರೋದಿಲ್ಲ ಅಷ್ಟೊಂದು ರುಚಿಯಾಗಿರುತ್ತೆ ಬನ್ನಿ ಇದರಲ್ಲಿ ಏನೇನು ಹಾಕ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಇಲ್ಲಿ ನಾನು ಗ್ಯಾಸನ್ನು ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾಲ್ಕರಿಂದ ಐದು ಅಷ್ಟು ಎಣ್ಣೆ ಹಾಕಿಬಿಟ್ಟು ಸಿಮ್ಮಲ್ಲಿ ಇಟ್ಟಿದ್ದೀನಿ ನೋಡ್ತಾ ಇರ್ಬೋದು ಸೊ ಸ್ವಲ್ಪ ಬಿಸಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ಒಂದು ಈರುಳ್ಳಿ ಹಾಗೆ ಒಂದು ಟೊಮೊಟೊ ಹೆಚ್ಕೊಳ್ತೀನಿ ಸೊ ಎಣ್ಣೆ ಕೂಡ ಬಿಸಿಯಾಗಿದೆ ನಂತರ ನಾನಿಲ್ಲಿ ನಾಲ್ಕರಿಂದ ಐದು ಎಣ್ಣೆ ಹಾಕಿದ್ದೆ ಅಂದರೆ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ ಈಗ ಎರಡು ಸ್ಪೂನು ತುಪ್ಪ ಹಾಕಿದ್ದೀನಿ ಹಾಗೆ ಪಲಾವ್ ಎಲೆ ಆಮೇಲೆ ಜೀರಿಗೆ ಬಡೇ ಸೋಪು ಏಲಕ್ಕಿ ಲವಂಗ ಎಲ್ಲ ಹಾಕಿದ್ದ ಮೇಲೆ ನಂತರ ನೋಡಿ ಇಲ್ಲಿ ಒಂದು ಈರುಳ್ಳಿ ಈ ರೀತಿಯಾಗಿ ಉದ್ದಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕಿದ್ದೀನಿ ಹಾಗೆ ಸ್ವಲ್ಪ ಹಸಿಮೆಣ ಕೂಡ ಇದೆ ಅದರಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ನಿಮಿಷ ಕರೆಕ್ಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ನಂತರ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊತಾ ಇದ್ದೀನಿ ಅದು ಕೂಡ ಒಂದು ತರ್ಟಿ ಸೆಕೆಂಡ್ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಒಂದು ಟೊಮೊಟೊ ಹಣ್ಣು ನಾನು ಹೆಚ್ಚಿಟ್ಟಿದ್ದೆ ಅಂತ ಹೇಳಿದ್ನಲ್ಲ ಸೊ ಅದನ್ನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿನ ಹಾಕಬೇಕು ತಿನ್ನುವಾಗ ಮಧ್ಯೆ ಮಧ್ಯ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ಮಿಸ್ ಮಾಡೋದು ಇದು ಕೂಡ ಹಾಕೊಳ್ಳಿ ಈಗ ಇನ್ನು ತುಂಬಾ ರುಚಿ ಜಾಸ್ತಿ ಆಗಲು ಎರಡು ಕ್ಯಾರೆಟ್ ಮತ್ತೆ ಒಂದು ಕ್ಯಾಪ್ಸಿಕಮ್ ದಪ್ಪ ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ವ ಸೊ ಡಂಡ್ ಮೆಣಸಿನ್ಕಾಯಿ ಸೊ ಅದನ್ನ ನಾನು ಹಾಕೊಳ್ತಾ ಇದ್ದೀನಿ ಎರಡು ಕ್ಯಾರೆಟ್ ಒಂದು ಕ್ಯಾಪ್ಸಿಕಮ್ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದರಲ್ಲಿ ಕೇವಲ ಮೆಂತ್ಯ ಸೊಪ್ಪು ಅಷ್ಟು ಚೆನ್ನಾಗಿರಲ್ಲ ಹಾಗಾಗಿ ಈ ರೀತಿ ಮಾಡಿದರೆ ತುಂಬ ಜಾಸ್ತಿ ರುಚಿ ಹೆಚ್ಚಾಗುತ್ತೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದ್ದೀನಿ ಸ್ವಲ್ಪ ಅರಿಶಿನ ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಒಂದು ಸ್ಪೂನಷ್ಟು ಪಲಾವ್ ಮಸಾಲ ಅಥವಾ ಬಿರಿಯಾನಿ ಮಸಾಲ ಈ ರೀತಿ ಯಾವುದಾದ್ರೂ ಹಾಕ್ಕೊಳ್ಳಿ ಅಕಸ್ಮಾತ್ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು ಸೊ ಈ ರೀತಿ ಹಾಕಿ ಒಂದು ಥರ್ಟಿ ಸೆಕೆಂಡ್ ಕರೆಕ್ಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಮೆಂತ್ಯ ಸೊಪ್ಪನ್ನು ಇದರಲ್ಲಿ ಹಾಕಬೇಕು ಮೆಂತ್ಯ ಸೊಪ್ಪು ತೊಳೆದು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ನೀವು ಹಾಕೋಬೇಕು ನೋಡಿ ಈ ರೀತಿಯಾಗಿ ಒಂದು ಬಟ್ಲಷ್ಟಿದೆ ಸೊ ಮೆಂತ್ಯ ಸೊಪ್ಪು ಹಾಕಿ ಒಂದು ತರ್ಟಿ ಸೆಕೆಂಡ್ ಎಣ್ಣೆಯಲ್ಲಿ ಇಲ್ಲ ಮಸಾಲೆಯಲ್ಲಿ ಅದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೈ ಆಗಬೇಕು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಪುದೀನ ಸೊಪ್ಪನ್ನು ಹೆಚ್ಚಿಬಿಟ್ಟು ಹಾಕೊಳ್ತಾ ಇದ್ದೀನಿ ಹಾಗಾಗಿ ಅದು ತಿನ್ನುವಾಗ ಪುದೀನ ಮೆಂತೆ ಆಮೇಲೆ ಆ ಕೊತ್ತಂಬರಿ ಫ್ಲೇ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ ಮಿಸ್ ಮಾಡದೆ ಇದನ್ನೆಲ್ಲ ಹಾಕಿ ಈಗ ಇದು ಒಂದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಫ್ರೈ ಆಗಬೇಕು ಈ ರೀತಿ ಮಸಾಲೆದಲ್ಲಿ ಈಗ ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿನ ಹಾಕೊಂಡಿದ್ದೀನಿ ಅಂದರೆ ಒಂದು ಗ್ಲಾಸಷ್ಟು ನಾನು ನಾರ್ಮಲ್ ರೈಸ್ ತೊಗೊಂಡಿದ್ದೀನಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ವ ಅದು ಅರ್ಧ ಗ್ಲಾಸಷ್ಟು ಬಾಸುಮತಿ ರೈಸನ್ನು ಮಿಕ್ಸ್ ಮಾಡಿ ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೆ ಯಾವುದೇ ನೀವು ರೈಸ್ ಐಟಮ್ ಮಾಡಿದರೆ ಮೊದಲು ಅಕ್ಕಿ ಕ್ಲೀನು ತೊಳೆದು ಇಟ್ಕೊಳ್ಳಿ ಅಂದ್ರೆ ಅನ್ನ ತುಂಬಾ ಚೆನ್ನಾಗಿ ಉದ್ರದ್ರಾಗಿ ಬರುತ್ತೆ ಸೊ ಈಗ ನಾನು ಬಿಸಿ ನೀರನ್ನ ಎರಡು ಅಷ್ಟು ಹಾಕೊಳ್ತಾ ಇದ್ದೀನಿ ಯಾವಾಗಲೂ ರೈಸ್ ಐಟಮ್ ಮಾಡುವಾಗ ಅಥವಾ ಪಲಾವ್ ಬಿರಿಯಾನಿ ಏನೇ ಮಾಡಿ ಬಿಸಿ ನೀರನ್ನೇ ಹಾಕೊಳ್ಳಿ ತಣ್ಣೀರು ಹಾಕೊಳ್ಳೋಕ್ಕೆ ಹೋಗಬೇಡಿ ಸೊ ನಾನು ಎರಡು ಅಷ್ಟು ನೀರನ್ನ ಹಾಕೊಂಡಿದ್ದೀನಿ ಯಾಕಪ್ಪ ಅಂದ್ರೆ ಒಂದು ಅರ್ಧ ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಯಾಕಂದ್ರೆ ಅಕ್ಕಿ ಮೊದಲೇ ಅರ್ಧ ಗಂಟೆ ಮುಂಚೆ ನಾನು ನೆನೆಸಿಟ್ಟಿದ್ದೆ ಸೊ ಹಾಗಾಗಿ ಈಗ ಕುಕ್ಕರ್ ಲಿಡ್ಡನ್ನು ನಾನು ಕ್ಲೋಸ್ ಮಾಡಿ ಜಸ್ಟ್ ಎರಡು ವಿಸಲ್ಗೆ ನಾನು ಇದನ್ನು ಹಾಫ್ ಮಾಡ್ತೀನಿ ಅಕ್ಕಿ ನಾನು ನೆನೆಸಿರೋದ್ರಿಂದ ಜಾಸ್ತಿ ಬೇಡ ಅಕ್ಕಿ ನೆನೆಸಿಲ್ಲ ಅಂದರೆ ಮೂರು ವಿಸಲ್ ಮಾಡಿ ಅದು ಎರಡು ಆಗೋ ತನಕ ಇಲ್ಲಿ ನಾನು ಮೊಸರು ರಾಯ್ತ ಮಾಡ್ಕೊಳ್ತೀನಿ ಇದರಲ್ಲಿ ನಾನು ಸ್ವಲ್ಪ ನೋಡ್ತಾ ಇರ್ಬೋದು ಇಲ್ಲಿ ಸೌತೆಕಾಯಿ ನಾನು ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಸಣ್ಣಗೆ ಹೆಚ್ಚಿಬಿಟ್ಟು ಮೊದಲು ಸೌತೆಕಾಯಿನ ಹಾಕ್ಕೊಳ್ತೀನಿ ನಂತರ ಒಂದು ಈರುಳ್ಳಿ ಕೂಡ ಹಾಕೋಬೋದು ಈರುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು ಕ್ಯಾರೆಟ್ ಕೂಡ ಹಾಕಬೋದು ನೀವು ಹಸಿಮೆಣ್ಸಿಕಾಯಿ ಬೇಕಂದರೆ ಹಸಿಮೆಣ್ಸಿಕ ಕೂಡ ಹಾಕೋಬೋದು ಹಾಗೆ ನೋಡಿ ಸೌತೆಕಾಯಿ ಒಂದು ಈರುಳ್ಳಿನ ನಾನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹೆಚ್ಚಿಬಿಟ್ಟು ಹಾಕೊಳ್ತಾ ಇದ್ದೀನಿ ಹಾಗೆ ನೀವು ಕ್ಯಾರೆಟ್ ಕೂಡ ಹಾಕೋಬೋದು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ನಾನು ಇಲ್ಲಿ ಕ್ಯಾರೆಟ್ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡ್ರೆ ಈ ಮೊಸರು ಬಜ್ಜಿ ಅಥವಾ ಈ ರಾಯ್ತ ರೆಡಿ ಆಯಿತು ಕೇವಲ ಎರಡೇ ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ ಹಾಗೆ ಇಲ್ಲಿ ಕುಕ್ಕರ್ ಎರಡು ವಿಸಲ್ ಕೂಡ ಆಯಿತು ನಾನು ಗ್ಯಾಸ್ ಫ್ಲೇಮನ್ನು ಹಾಫ್ ಮಾಡಿ ಐದು ನಿಮಿಷದ ನಂತರ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ವಾವ್ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ರುಚಿ ಮಾತ್ರ ಸೂಪರಾಗಿರುತ್ತೆ ಇನ್ನೂ ರುಚಿ ಹೆಚ್ಚು ಮಾಡಲು ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ ತುಪ್ಪ ಹಾಕಿದ ಮೇಲೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉದುರು ಬಂದಿದೆ ಆ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ ಹಾಗಾಗಿ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ಗೆ ಈ ರೀತಿ ಮಾಡಿ ಎಲ್ಲರೂ ಕೇಳ್ತಾರೆ ಹೇಗೆ ಮಾಡಿದ್ರಿ ದಿನ ಇದೇ ಬೇಕು ಅಂತ ಕೇಳದೆ ಇರೋದಿಲ್ಲ ಹಾಗಾಗಿ ಕಡಿಮೆ ಸಮಯದಲ್ಲಿ ರುಚಿ ರುಚಿಯಾದ ಈ ರೀತಿ ಬ್ರೇಕ್ಫಾಸ್ಟ್ ನೀವು ಒಮ್ಮೆ ಮಾಡಿ ನಿಜವಾಗ್ಲೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಥವಾ ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಏನಪ್ಪಾ ಮಾಡೋಣ ಅಂತ ಯೋಚನೆ ಮಾಡ್ತಾ ಕೇವಲ ಹದಿನೈದೇ ನಿಮಿಷದಲ್ಲಿ ಈ ರೀತಿ ಮೆಂತೆ ಬಾತ್ ರೆಡಿ ಆಗುತ್ತೆ ನೋಡ್ಲಿಕ್ಕೆ ಎಷ್ಟು ಸೂಪರಾಗಿ ಕಾಣಿಸಿದೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರುಚಿ ಮಾತ್ರ ಸೂಪರಾಗಿದೆ ಆಗಿದೆ ಮಿಸ್ ಮಾಡಿದೆ ನೀವು ಮಾಡ್ತೀರಲ್ವ ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮ್ಮ ಹೋಟ್ಲಲ್ಲೂ ಸಿಗೋಲ್ಲ ಅಷ್ಟೊಂದು ರುಚಿಯಾಗಿರುತ್ತೆ ಮಿಸ್ ಮಾಡಿದೆ ಮಾಡ್ತಿರಲ್ವಾ ಮತ್ತು ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್